ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಅಕ್ಷರಶಃ ಕರ್ನಾಟಕದ ಪ್ರತಿ ಆಸ್ಪಿರೆಂಟ್ಗಳಿಗೂ ಕೂಡ ಒಂದು ದಂಗ ಅಂದ್ರೆ ಮೀನ್ಸ್ ಶಾಕ್ ಆಗಿರುತ್ತೆ. ಏನು ಅಂದ್ರೆ ಇವತ್ತು ಧಾರವಾಡದಲ್ಲಿ ನಡೆದಂತ ಹೋರಾಟ, ನೇಮಕಾತಿಗಳ ಆರಂಭ ಮಾಡಬೇಕು, ವಯೋಮಿತಿ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಮಾಡಿದಂಥ ಹೋರಾಟ ಇದೆಯಲ್ಲ, ಅದು ಇವನ್ ನಾನು ಕೂಡ ಊಹೆ ಮಾಡಿರ್ಲಿಕ್ಕೆ ಸಾಧ್ಯ ಆ ಪ್ರಮಾಣದ ಒಂದು ವಿದ್ಯಾರ್ಥಿ ಸಮೂಹ ಸೇರುತ್ತೆ ಅಂತ. ಒಂದು ಇತಿಹಾಸದಲ್ಲಿ ಒಂದು ಮಾತಿದೆ, ಧಾರವಾಡದಲ್ಲಿ ಏನೇ ಹೋರಾಟ ಶುರುವಾದ್ರೂ ಕೂಡ ಅದು ಯಶಸ್ವಿನಲ್ಲೇ ಕೊನೆಯಾಗುತ್ತೆ ಅಂತ. ಈ ಹಿಂದಿನ ಹಲವಾರು ಹೋರಾಟಗಳು, ಯಾರು ಧಾರವಾಡದಲ್ಲಿ ಹೋರಾಟವನ್ನು ಶುರು ಮಾಡಿದರೆ ಅವರೆಲ್ಲ ಸಾಮಾಜಿಕವಾಗಿ, ರಾಜಕೀಯವಾಗಿ ಚಳವಳಿಗಾರರು ಅಥವಾ ದೊಡ್ಡ ನಾಯಕರಾಗಿ ಬೆಳೆದಿದ್ದಾರೆ. ಅಷ್ಟರ ಮಟ್ಟಿಗೆ ಹೆಸರು ಆ ಒಂದು ಗಂಡು ಮೆಟ್ಟಿದ ನಾಡಿಗಿದೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಮಸ್ತ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಏನು ಎಲ್ಲ ಒಟ್ಟಾರೆ ಉತ್ತರ ಕರ್ನಾಟಕದ ಎಲ್ಲ ಬೆಳಗಾವಿ, ರಾಯಚೂರು, ಕಲಬುರಗಿ, ಯಾದಗಿರಿ, ಕೊಪ್ಪಳ, ಬಳ್ಳಾರಿ ಎಲ್ಲ ಜಿಲ್ಲೆಗಳು, ಹಾವೇರಿ ಎಲ್ಲ ಜಿಲ್ಲೆಯವರು ಕೂಡ ವಿದ್ಯಾರ್ಥಿಗಳು ಧಾರವಾಡದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇದ್ದೀರಾ. ಎಲ್ಲರೂ ಇವತ್ತು ಹೋರಾಟಕ್ಕೆ ಕೊಟ್ಟಂತ ಬೆಂಬಲ ನಮ್ಮ ಬೆಂಗಳೂರು ಈ ಕಡೆ ಭಾಗದ ಅಂದ್ರೆ ದಕ್ಷಿಣ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳಿಗೆ ನೋಡಿ ಖಂಡಿತವಾಗಿ ನಾಚಿಕೆ ಆಗಿರುತ್ತೆ, ಅದರಲ್ಲಿ ಏನ್ ಮಾತಿಲ್ಲ. ಯಾಕಂದ್ರೆ ಇವತ್ತು ಬೆಂಗಳೂರಲ್ಲಿ ಎಷ್ಟೇ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿದ್ರು ಒಂದು ಸಾವಿರ ಒಂದೂವರೆ ಸಾವಿರಕ್ಕಿಂತ ಹೆಚ್ಚು ಜನ ಸೇರಲ್ಲ. ಬಟ್ ಇವತ್ತು ಧಾರವಾಡದಲ್ಲಿ ಸೇರಿದಂತ ಆ ಜನಸ್ತೋಮ ಸ್ವತಃ ಅಲ್ಲಿನ ಪೊಲೀಸ್ ಅಧಿಕಾರಿಗಳೇ ದಂಗಾಗಿ ಹೋಗ್ಬಿಟ್ರೆ. ಇತಿಹಾಸದಲ್ಲಿ ಈ ಇತ್ತೀಚಿನ ದಿನಗಳಲ್ಲಿ ಯಾವತ್ತೂ ಅಂತ ದೊಡ್ಡ ಪ್ರಮಾಣದ ಹೋರಾಟವನ್ನು ಅವ್ರು ಕಂಡಿರಲಿಲ್ಲ. ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಇಡೀ ತಂಡ ಮಾಡಿದಂತ ಎಫರ್ಟ್ ಇದೆಯಲ್ಲ, ಅದು ನಿಜಕ್ಕೂ ಆ, ಎಲ್ಲರೂ ಮೆಚ್ಚುವಂಥದ್ದು. ಎಸ್ಪೆಷಲಿ ನಮ್ಮ ಧಾರವಾಡದಲ್ಲಿ ಇರುವಂಥ ಕೆಲವೊಂದಿಷ್ಟು ಆಸ್ಪಿರೆಂಟ್ಸ್ ಲೈಕ್ ಅನಿಲ್ ಕಾಂಬ್ಳೆ ಅವರಾಗಿರ್ಬೋದು, ನಮ್ಮ ಸ್ನೇಹಿತರು ಪ್ರಕಾಶ್ ಸರ್, ತುಂಬಾ ಜನ ಹಿರಿಯರ ಆಸ್ಪಿರೆಂಟ್ಸ್ ಎಲ್ಲರೂ ಕೂಡ ಪ್ರತಿ ಲೈಬ್ರರಿಗಳಿಗೆ ಹೋಗಿ ರಾತ್ರಿ ಹಗಲು ಒಂದು ಒಂದು ಎಂಟು ದಿನದಿಂದ ಯೋಜನೆ ರೂಪಿಸಿ ಹೋರಾಟ ಮಾಡಿದರೆ ಇವತ್ತು ನೋಡಿದಾಗ ಹತ್ತು ಸಾವಿರ ಜನ ಕಾಣ್ಬೋದು. ಬಟ್ ಅದರಿಂದ ಒಂದು ಎಂಟು ಹತ್ತು ದಿನಗಳ ಹಿಂದಿನ ಪರಿಶ್ರಮ ಇದೆ. ಎಷ್ಟು ಪರಿಶ್ರಮ ಹಾಕಿದ್ದಾರೆ ಅಂದ್ರೆ ಅವರು ಇವತ್ತೇನು ಹತ್ತು ಸಾವಿರ ಜನ ಅಲ್ಲಿ ಸೇರಿದ್ರು ಅದು ಸುಮ್ಮನೆ ಮಾತಲ್ಲ. ಅದ್ರಲ್ಲಿ ಹೆಚ್ಚು ಮಹಿಳಾ ಅಭ್ಯರ್ಥಿಗಳು. ನಿಮ್ಗೆಲ್ಲ ನಿಜವಾಗ್ಲೂ ಹೇಳ್ತೀನಲ್ಲ, ಕೈ ಜೋಡಿಸಿ ಆ ನಿಮ್ಗೆ ಅಭಿನಂದನೆಗಳು ಅಂಡ್ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಹೆಣ್ಣು ಮಕ್ಕಳು ಹೋರಾಟಕ್ಕೆ ಬರೋದಿದೆಯಲ್ಲ ಅದು ತುಂಬಾ ಮುಖ್ಯ. ಎಷ್ಟೋ ಜನ ಇಲ್ಲ ಬೆಂಗಳೂರಲ್ಲೇ ಬಸ್ಗಳು ಮಾಡಿ ಅವರ ಲೈಬ್ರರಿ ಹತ್ರ ಹೋದ್ರು ಕೂಡ ಹೋರಾಟಕ್ಕೆ ಬರಲ್ಲ, ಬಸ್ ಹತ್ತಲ್ಲ. ಅಂಥದ್ರಲ್ಲಿ ಒಂದು ಬೀದಿಯಲ್ಲಿ ಕೂತ್ಕೊಂಡು ಈ ಹೋರಾಟಕ್ಕೆ ಒಂದು ಅಭೂತಪೂರ್ವ ಯಶಸ್ಸನ್ನ ಕೊಟ್ಟಿದ್ರಲ್ಲ, ಖಂಡಿತವಾಗಿಯೂ ನಿಮ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಇಡೀ ರಾಜ್ಯದ ಎಲ್ಲ ಆಸ್ಪಿರೆಂಟ್ಗಳ ಪರವಾಗಿ ಧನ್ಯವಾದಗಳು. ಅಂಡ್ ಈ ಹೋರಾಟವನ್ನ ಇಷ್ಟು ಯಶಸ್ವಿಯಾಗಿ ನಡೆಸ್ಕೊಂಡಂತ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಎಲ್ಲ ಸದಸ್ಯರು ಮತ್ತು ನಮ್ಮ ಕಾಂತ್ ಕುಮಾರ್ ಸರ್, ಪ್ರತಿಯೊಬ್ರು, ಇದು ಒಬ್ಬರಿಂದ ಆದಂಥದ್ದಲ್ಲ ಯಶಸ್ಸು, ಇಡೀ ಒಂದು ತಂಡ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಪ್ರತಿಯೊಬ್ಬರು ಪ್ರತಿಯೊಂದು ಕೋಚಿಂಗ್ ಸೆಂಟರ್ ಧಾರವಾಡದಲ್ಲಿರುವಂಥದ್ದು, ನಮ್ಮ ಗುರುಕುಲ ಅಕಾಡೆಮಿ ಆಗಿರ್ಬೋದು, ನಮ್ಮ ಈಶ್ವರಗಿರಿ ಸರ್ದು, ಶರಣು ಬಾಗೂರ್ ಸರ್, ಎಲ್ಲರೂ ಕೂಡ ಸಪೋರ್ಟ್ ಕೊಟ್ಟು ವಿದ್ಯಾರ್ಥಿಗಳನ್ನ ಹೋರಾಟಕ್ಕೆ ಹೋಗಿ ಅಂತೇಳಿ ಹುರಿದುಂಬಿಸಿ ತರಗತಿಗಳನ್ನ ಬಂದ್ ಮಾಡಿ, ಲೈಬ್ರರಿಗಳನ್ನ ಬಂದ್ ಮಾಡಿ, ಎಕ್ಸಲೆಂಟ್ ವರ್ಕ್. ಈ ಒಗ್ಗಟ್ಟು ನಮ್ಮ ಕರ್ನಾಟಕದ ಆಸ್ಪಿರೆಂಟ್ಸ್ಗಳಲ್ಲಿ ಇದೇ ರೀತಿ ಇದ್ರೆ ಹೇಳ್ತೀನಲ್ಲ, ಯಾವ ಕೆ ಪಿ ಎಸ್ ಸಿನೂ ಉಳಿಯಲ್ಲ, ಯಾವ ಭ್ರಷ್ಟರು ಉಳಿಯಲ್ಲ, ಏನು ಉಳಿಯಲ್ಲ. ಸರ್ಕಾರಕ್ಕೆ ಇವತ್ತು ಒಂದು ಸಂದೇಶ ಸ್ಪಷ್ಟವಾಗಿ ರವಾನೆ ಆಗಿದೆ, ವಿದ್ಯಾರ್ಥಿಗಳನ್ನ ನಾವು ಎದುರಾಕೊಂಡ್ರೆ ಮುಂದಿನ ದಿನದಲ್ಲಿ ನೇಪಾಳ ಮಾದರಿ ನೆನಪಾಗಿರುತ್ತೆ ಅನ್ನೋ ಗೊತ್ತಿಲ್ಲ ಅವರಿಗೆ. ಇಷ್ಟು ದಿನ ಹೇಳ್ತಾ ಇದ್ರು, ಇವತ್ತು ರಿಯಾಲಿಟಿ ಆಗಿದೆ. ಬಟ್ ಅದು ಶಾಂತಿಯುತವಾಗಿ ಇವ್ರೇನಾದ್ರೂ ನೇಮಕಾತಿ ಆರಂಭ ಮಾಡಲಿಲ್ಲ, ವಯೋಮಿತಿ ಹೆಚ್ಚಿಗೆ ಮಾಡಿಲ್ಲ ಅಂದ್ರೆ ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂದ್ರೆ ನೆಕ್ಸ್ಟು ಅದು ಬೇರೆನೇ ಆಗೋಗುತ್ತೆ. ವಿಧಾನಸೌಧ ಸುತ್ತಮುತ್ತ ನಿಲ್ಲಬಹುದು ಒಂದು ಇಪ್ಪತ್ತು ಸಾವಿರ ಜನ ಆಸ್ಪಿರೆಂಟ್ಸ್, ಅದಂತೂ ಸತ್ಯ. ಬಟ್ ಏನೇ ಹೇಳಿ ಹೋರಾಟದ ವಿಷಯ ಅಂತ ಬಂದಾಗ ಉತ್ತರ ಕರ್ನಾಟಕದ ಪ್ರತಿಯೊಬ್ಬ ಅಭ್ಯರ್ಥಿ ಕೂಡ ಯಾವತ್ತೂ ಹಿಂಜರಿಯಲ್ಲ. ನಾನು ಇವತ್ತಲ್ಲ, ನಾ ಕಂಡಂತೆ ಧಾರವಾಡದಲ್ಲಿ ನಾನು ಪಿ ಯು ಸಿ ಓದುವಾಗ ಹಾಸ್ಟೆಲ್ ವಿಷಯವಾಗಿ ಪ್ರತಿ ಬಾರಿ ಹೋರಾಟ ನಡೀತಾ ಇತ್ತು. ಸೊ ಆ ಹೋರಾಟದಲ್ಲಿ ಹೆಂಗಿರ್ತಿತ್ತು ಅಂತಂದ್ರೆ, ವಿತಿನ್ ಹೋರಾಟ ಮಾಡಿದ ನೆಕ್ಸ್ಟ್ ವೀಕಲ್ಲಿ ಏನಾದರೂ ಒಂದು ಆಲ್ಟರ್ನೇಟಿವ್ ಮಾಡ್ತಾ ಇತ್ತು ಜಿಲ್ಲಾಡಳಿತ ಹಾಸ್ಟೆಲ್ ವ್ಯವಸ್ಥೆನ. ಅಷ್ಟು ಪವರ್ಫುಲ್ ಹೋರಾಟಗಳು. ಸೊ ಆ ಮಣ್ಣಿನ ಗುಣನೇ ಹಂಗಿದೆ ಅಲ್ಲಿ, ಅದಕ್ಕೆ ಗಂಡು ಮೆಟ್ಟಿದ ನಾಡು ಅಂತ ಕರೀತಾರೆ ಹುಬ್ಬಳ್ಳಿ ಧಾರವಾಡನ್ನ. ಏನ್ ಹೇಳಿ, ಇವತ್ತಿನ ಹೋರಾಟದಿಂದ ಒಂದು ಸ್ಪಷ್ಟವಾದಂಥ ಸಂದೇಶ ಸಿಕ್ಕಿರುತ್ತೆ. ಅವರು ಖಂಡಿತವಾಗಿಯೂ ನೇಮಕಾತಿ ವಿಷಯದಲ್ಲಿ ಏನಾದರೂ ಒಂದು ನಿರ್ಧಾರ ತೆಗೆದುಕೊಳ್ತಾರೆ. ಇಲ್ಲದೆ ಹೊರತು ಮತ್ತಷ್ಟು ಪರಿಸ್ಥಿತಿ ಬಿಗಡಾಯಿಸಿದ್ರೆ ಯಾವ ಪೊಲೀಸ್ ಭದ್ರತೆ ಕೂಡ ಸ್ಟೂಡೆಂಟ್ ಪವರ್ಗಳ ಎದುರುಗಡೆ ನಿಂದು ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಇವತ್ತು ಆಲ್ರೆಡಿ ಪೊಲೀಸರಿಗೆ ಕಂಪ್ಲೀಟ್ ಆಗಿ ಸ್ವತಃ ಇದನ್ನ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ, ಪರ್ಮಿಷನ್ ಏನ್ ಕೊಟ್ಟಿದ್ರಲ್ವಾ, ಆ ಪರ್ಮಿಷನ್ ಲಿಮಿಟ್ ಮೀರ್ ಹೋಗಿತ್ತಲ್ಲಿ. ಆ ರ್ಯಾಲಿಯಲ್ಲಿ ಅಷ್ಟು ಜನ ಸೇರಿದ್ರು ಪಾದಯಾತ್ರೆ ಒಂದು ಏನೋ ಸಾಮೂಹಿಕ ರ್ಯಾಲಿಯಲ್ಲಿ. ಸೊ ಅಪ್ಕಮಿಂಗ್ ಡೇಸ್ ಅಲ್ಲಿ ಇದೇ ರೀತಿ ಒಗ್ಗಟ್ಟನ್ನು ಎಲ್ಲರೂ ಮೇಂಟೈನ್ ಮಾಡಿದ್ರೆ ಯಾವ ನೇಮಕಾತಿಯಲ್ಲೂ ಅನ್ಯಾಯ ಅಕ್ರಮ ಮಾಡೋದಕ್ಕೆ ಹೆದರ್ತಾರ ಅವ್ರು, ಹಂಗಾಗುತ್ತೆ. ಇದು not only ಇವತ್ತು ನಾನು ಹೇಳ್ತಾ ಇದ್ದೀನಲ್ಲ, ಉತ್ತರ ಕರ್ನಾಟಕ ಆ ಭಾಗ ಧಾರವಾಡದಲ್ಲಿ ಅಷ್ಟೇ ಅಲ್ಲ, ಬೆಂಗಳೂರಲ್ಲೂ ಈ ಮಾದರಿಯ ಒಗ್ಗಟ್ಟಿರ್ಬೇಕು. ಆಸ್ಪಿರೆಂಟ್ಸ್ಗಳು ಲೈಬ್ರರಿ ಬಿಟ್ಟು ಹೊರಗೆ ಬಂದು, ಇಲ್ಲಿನ ಇನ್ಸ್ಟಿಟ್ಯೂಟ್ ಅವರು ಅಷ್ಟೇ, ಕೆಲವರು ಹೆಂಗೆ ಅಂತಂದ್ರೆ ಬೇ ಒಬ್ಬೊಬ್ರದ್ದು ಒಂದೊಂದು ಉದ್ದೇಶ. ಈಗ ನೋಡಿ, ಹೋರಾಟದಿಂದ ಯಾರು ಏನಾಗ್ತಾರೆ, ಯಾರಿಗೇನು ಹೆಸರು ಸಿಗುತ್ತೆ ಅನ್ನೋದಲ್ಲ, ಒಂದು ಸಂಘಟನೆ ಬೆಳೆಯುತ್ತೋ ವ್ಯಕ್ತಿ ಬೆಳೆಯುತ್ತೋ ಅನ್ನೋಲ್ಲ, ವಿದ್ಯಾರ್ಥಿಗಳಿಗೆ ಒಳ್ಳೇದಾಗುತ್ತಾ, ಆ ಉದ್ದೇಶ ಒಳ್ಳೇದಿದೆಯಾ, ಸೊ ಎಲ್ಲರೂ ಅದಕ್ಕೆ ಬೆಂಬಲಿಸಬೇಕಾಗುತ್ತೆ. ಅದು ಬೇರೆ ಇರಲಿ, ಸೆಕೆಂಡ್ರಿ, ಅವರವ್ರ ನಡುವಿನ ವಿಚಾರಗಳು, ಭಿನ್ನಾಭಿಪ್ರಾಯಗಳು ಬೇರೆ. ಬಟ್ ಖಂಡಿತವಾಗಿ ಒಂದು ಒಳ್ಳೆ ಸಂದೇಶವನ್ನು ಇವತ್ತು ಕೊಟ್ಟಿದ್ದಾರೆ ಎಲ್ಲ ಒಂದು ಆಸ್ಪಿರೆಂಟ್ಸ್ಗಳು. ಯಾರ್ಯಾರು ಹೋರಾಟಕ್ಕೆ ಹೋಗಿಲ್ಲ ಅವರು ಕೂಡ ತುಂಬಾ ಸಪೋರ್ಟಿವ್ ಆಗಿ ಪರೋಕ್ಷವಾಗಿ ಕೂಡ ಹಲವಾರು ಜನ ಪ್ರತ್ಯಕ್ಷ ಪರೋಕ್ಷವಾಗಿ ಎಲ್ಲರೂ ಬೆಂಬಲಿಸಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಆ್ಯಂಡ್ ನೆಕ್ಸ್ಟು ಏನಾಗ್ಬೋದು ನೇಮಕಾತಿ ವಿಷಯ ಅನ್ನೋದು ಒಂದು ಎರಡು ಮೂರು ದಿನಗಳಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ, ಶೋರ್, ಅದಂತೂ ಸತ್ಯ. ಆ್ಯಂಡ್ ಆ ಕ್ಲಾರಿಟಿ ನೇಮಕಾತಿ ಪ್ರಾರಂಭಕ್ಕೆ ಆದೇಶನೇ ಆಗಿರಬೇಕು. ಬೇರೆ ಏನಾಗಿದ್ರೆ ಮತ್ತೆ ಇದು ನಿಲ್ಲಲ್ಲ. ಈ ಕಾವು ಏನಾಗುತ್ತೆ ಇನ್ನಷ್ಟು ಜಾಸ್ತಿನೇ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. ಆ್ಯಂಡ್ ಈಗ ಆಲ್ರೆಡಿ ಸಾಮೂಹಿಕವಾಗಿ ಹಲವಾರು ಜನ ಆಸ್ಪಿರೆಂಟ್ಸು ತಮ್ಮ ಒಂದು ಪ್ರಾಣವನ್ನು ಕಳ್ಕೊಳ್ತಿದ್ದಾರೆ. ನಿನ್ನೆ ಅಷ್ಟೇ ಒಬ್ಬ ಅಭ್ಯರ್ಥಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಆಕಾಂಕ್ಷಿ, ಅದನ್ನೆಲ್ಲ ನೋಡಿದಾಗ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂದ್ರೆ ಅದೆಲ್ಲ ಘಟನೆಗಳೇ ಇವತ್ತು ವಿದ್ಯಾರ್ಥಿಗಳ ಈ ಮಟ್ಟಿನ ಆಕ್ರೋಶಕ್ಕೆ ಕಾರಣ. ಆ್ಯಂಡ್ ಇನ್ನೊಂದು ಹೇಳ್ತಿದ್ದೆ ನಾನು, ಕೆಲವೊಂದಿಷ್ಟು ಮೀಡಿಯಾಗಳಿಗೆ ಕರೆ ಮಾಡಿದೆ, ಕರೆ ಮತ್ತು ವಾಟ್ಸಪ್ ಸಂದೇಶ ಕಳಿಸ್ದೆ, ಕೆಲವೊಂದು ಆದೇಶ ಅಂದ್ರೆ ಕೆಲವೊಂದು ಪತ್ರ ಪತ್ರಗಳು, ಮನವಿ ಪತ್ರ, ಕೆಲವೊಂದು ವಿಡಿಯೋಸ್ಗಳು ಹೋರಾಟದೆಲ್ಲ ಕಳಿಸ್ದೆ. ಒಂದು ವಿಡಿಯೋ ಮಾಡಿ ಸರ್, ಅಟ್ಲೀಸ್ಟ್ ಒಂದು ನ್ಯೂಸ್ ಹಾಕಿ, ಒಂದು ಲೈವ್ ಲೈವ್ ಟೆಲಿಕಾಸ್ಟ್ ತಗೊಳ್ಳಿ, ಗೌರ್ಮೆಂಟ್ ನೋಡ್ತಾ ಇರುತ್ತೆ ಇದನ್ನ ಅಂತ ಹೇಳಿದ್ರೆ ಕೆಲವ್ರು ಹೆಂಗೆ ಮಾತಾಡಿದ್ರು ಅಂದ್ರೆ, ಅದೇನ್ರಿ ದಿನ ಸಾಯೋರ್ಗೆ ಅಳೋರು ಯಾರು ಅನ್ನೋ ರೀತಿ ಅವ್ರದ್ದು ಹಂಗೆ ಇರ್ತಾವ ಹೋರಾಟ, ಯಾರು ಅದನ್ನೆಲ್ಲ ಹಾಕ್ತಾರೆ ಅಂತ. ಇವರಿಗೆಲ್ಲ ಯಾವ ಮೆಟ್ಟಲ್ಲಿ ಹೊಡಿಬೇಕು ಅಂತ ನಿಜವಾಗ್ಲು ಅಷ್ಟೊಂದು ಸೀರಿಯಸ್ನೆಸ್ ಇರುವಂತ ವಿಷಯ. ರಾಜ್ಯದಲ್ಲಿ ಹತ್ತು ಸಾವಿರ ಅಭ್ಯರ್ಥಿಗಳಲ್ಲ ಅಲ್ಲಿ ಆ ಜಾಗದಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಿದ್ದಾರೆ, ಬೀದಿಲಿ ಹೆಣ್ಮಕ್ಳು ಕೂತಿದ್ದಾರೆ ಅಂದ್ರೆ ಇವ್ರಿಗೆ ಟಿ ಆರ್ ಪಿ ನ್ಯೂಸ್ ಒಂದು ನ್ಯೂಸ್ ಇದೆ, ಅದು ಹೇಳೋದು ಬೇಡ ನಾನು. ಆ ಹೋರಾಟ ನಡೀತಾ ಇದ್ದಾರೆ, ಒನ್ ಅವರ್ ಆದ್ಮೇಲೆ ಯಾವುದೋ ತುಕಾಲಿ ವಿಷಯನ ಟೆಲಿಕಾಸ್ಟ್ ಮಾಡ್ತಾ ಇದ್ದಾರೆ. ಅವನು ಯಾವನೋ ಓಡೋರ್ಲಂತೆ, ಯಾರು ಗಂಡ ಅಂತ ಎಂತೆಂಥ ವಿಷಯಗಳನ್ನ ಹಾಕ್ತಾರೆ ಅಂದ್ರೆ ಇವ್ರಿಗೆ ಮಾನವೀಯತೆ ಅನ್ನೋದೇ ಇಲ್ಲ. ಏನ್ ಇವ್ರಿಗೂ ಅದಕ್ಕೂ ದುಡ್ಡು ಕೊಡ್ಬೇಕಾ ಎಲ್ರು? ಸುಮ್ಮನೆ ಭಿಕ್ಷೆ ಬೇಡಿ ಬದುಕೋದು ಒಳ್ಳೇದು ಇದಕ್ಕಿಂತ. ನಾವು ನಿಜವಾಗ್ಲೂ ಒಂದು ಸಾಮಾಜಿಕವಾದಂಥ ಬದ್ಧತೆ, ಜವಾಬ್ದಾರಿ ಇರುತ್ತೆ ಪತ್ರಿಕೋದ್ಯಮಕ್ಕೆ, ಪತ್ರಕರ್ತರು ಪತ್ರಕರ್ತರಿಗೆ. ಅಟ್ಲೀಸ್ಟ್ ಆ ನ್ಯೂಸ್ ಪೇಪರ್ ಅವರೇ ಎಷ್ಟೋ ಬೆಟ್ರು, ಪ್ರಜಾವಾಣಿಯವರು, ವಿಜಯ ಕರ್ನಾಟಕದವರು, ವಿಜಯವಾಣಿ ಅವ್ರು ಎಷ್ಟು ಸ್ಪಂದಿಸ್ತಾರೆ. ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಕೆಲವೊಂದು ಮೀಡಿಯಾಗಳು ಬಿಡಿ, ಅವರು ಸರ್ಕಾರಿ ನೌಕರಿ ಅಂದ್ರೆ ಏನೋ ಟೆರರಿಸ್ಟ್ಗಳನ್ನ ರೀತಿ ನೋಡ್ತಾರೆ, ನೌಕರಿ ತಯಾರಿ ಮಾಡೋ ಅಭ್ಯರ್ಥಿಗಳನ್ನ, ಅಂಥವ್ರು ಕೂತಿದಾರಲ್ಲ ಒಳಗಡೆ ನ್ಯೂಸಲ್ಲಿ. ಅವರಿಗೆಲ್ಲ ಕೆಲವರು ಹೇಳ್ತಾರಲ್ಲ ಹೀರೋಗಳು, ಸೆಲೆಬ್ರಿಟಿಗಳು, ಹಂಗೆ ಅದೇ ಸರಿ, ಬೇರೆ ಏನು ಇವರಿಗೆ ಒಳ್ಳೆ ಮಾತಿಂದ ಹೇಳಿದ್ರೆ ಯಾವತ್ತೂ ಕೇಳಲ್ಲ. ಬಟ್ ಓಕೆ, ಅವ್ರವ್ರ ಕೆಲಸ ಅವ್ರು ಮಾಡಲಿ. ನಮ್ಮಂಥವ್ರಿಗೂ ಅಂತಾನೆ ಒಂದು ಯೂಟ್ಯೂಬ್ ಅಂತ ಒಂದಿದೆ. ಸೊ ಇದರಲ್ಲಿ ಹಲವಾರು ಜನ ಸಪೋರ್ಟ್ ಮಾಡೋರಿದ್ದಾರೆ. ಏನಾದ್ರು ಸೇರಿದ್ರಲ್ಲ, ಅದಕ್ಕೆ ಯಾವ ಮೀಡಿಯಾ ಸಪೋರ್ಟ್ ಇರಲಿಲ್ಲ, ಸ್ಟೂಡೆಂಟ್ಸ್ಗಳೇ ಸೇರಿ ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡು ಮಾಡಿದಂಥ ಹೋರಾಟ. ಒಗ್ಗಟ್ಟು ಅಂದ್ರೆ ಹೆಂಗಿರಬೇಕು ಅಂತ ಈ ರಾಜ್ಯಕ್ಕೆ ಇಲ್ಲಿ ನಡೆದಂಥ ಹೋರಾಟದ ಭಾಗವಾಗಿದ್ದಂಥ ಎಲ್ಲರೂ ತೋರಿಸ್ಕೊಟ್ಟಿದ್ದಾರೆ. Not only ಒಬ್ರು ಇಬ್ಬರಲ್ಲ, ಇಡೀ ರಾಜ್ಯದ ಮೂಲೆ ಮೂಲೆಗೂ ಇವತ್ತು ಈ ಸುದ್ದಿ ಹರಡಿದೆ. ಪ್ರತಿ ಕಾಂಪಿಟೇಟಿವ್ ಒಂದು ಕೋಚಿಂಗ್ ಸೆಂಟರ್ಗಳು ಕೂಡ ಒಂದು ರೀತಿ ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ರು, ಏನಿದು ಇಷ್ಟು ಜನ ಸೇರ್ಬಿಟ್ರಲ್ಲ, ಯಾಕೆ ಸೇರಿದ್ರು ಅಂದ್ರೆ ಆಕ್ರೋಶ, ತಾಳ್ಮೆಗೆ ಒಂದು ಮಿತಿ ಇರುತ್ತೆ. ಎಷ್ಟು ದಿನ ಕಾಯ್ತಾರೆ, ಒಂದು ವರ್ಷ ಆಯ್ತು ಒಳ ಮೀಸಲಾತಿಯನ್ನು ತಡೆದಿದ್ದಾರೆ, ಇನ್ನೂ ತಡೀರಿ ತಡೀರಿ ಅಂದ್ರೆ ಇನ್ನೂ ಅದು ಏನೂ ಅಲ್ಲ ಆಯ್ತು, ಹತ್ತು ಸಾವಿರ ಇನ್ನೂ ಸೇರ್ಬೇಕಿತ್ತು, ಸೇರ್ತಾರೆ, ಅದು ಕೂಡ ಸದ್ಯ. ಯಾಕಂದ್ರೆ ಇವತ್ತು ಎಸ್ ಎಸ್ ಸಿದು ಒಂದು ಎಕ್ಸಾಮ್ ಇತ್ತು, ಕೆಲವು ಆಸ್ಪಿರೆಂಟ್ಸ್ ಊರುಗಳಿಗೆ ಹೋಗಿರ್ತಾರೆ, ನೋಟಿಫಿಕೇಶನ್ ಇದೆ, ಅದು ಸಮಸ್ಯೆ ಆಗಿದೆ. ಬಟ್ ಎಲ್ಲರೂ ಅಲ್ಲೇ ಇದ್ದಿದ್ರೆ ಅದು ಕಥೆನೇ ಬೇರೆ ಇತ್ತು. ಯಾವ ಪೊಲೀಸ್ ಸೆಕ್ಯೂರಿಟಿ ಕೂಡ ಅದಕ್ಕೆ ಸಾಲ್ತಾ ಇರಲಿಲ್ಲ. ಸೊ ಖಂಡಿತವಾಗಿ ಇದಕ್ಕಿಂತ ದೊಡ್ಡ ಹೋರಾಟ ಆಗುತ್ತೆ ನೇಮಕಾತಿ ಪ್ರಾರಂಭ ಮಾಡಿಲ್ಲ ಅಂದ್ರೆ. ಒಟ್ಟಾರೆ ಹೋರಾಟದ ಯಶಸ್ವಿಗೆ ಕಾರಣರಾದ ಕಾರಣೀಭೂತರಾದ ನಮ್ಮ ಎಲ್ಲ ಗುರುಗಳು ಆ್ಯಂಡ್ ಎಲ್ಲ ನನ್ನ ಆಸ್ಪಿರೆಂಟ್ಸು, ನನ್ನ ಸಹೋದರ ಸಹೋದರಿಯರು ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಮತ್ತೊಮ್ಮೆ ಕೈ ಜೋಡಿಸಿ ನಿಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ಅದಕ್ಕಿಂತ ಹೆಚ್ಚಿಗೆ ನಾನು ಏನು ಹೇಳೋಕ್ಕಾಗಲ್ಲ. ನನ್ನ ಒಂದು ಅಳಿಲು ಸೇವೆ ಕೂಡ ಚಿಕ್ಕದಾಗಿ ನಾನು ಏನು ಮಾಡಬೇಕು ಅದನ್ನು ಮಾಡಿದ್ದೀನಿ. ಒಟ್ಟಾರೆ ಈ ವಿಷಯದಲ್ಲಿ ಏನಾದರೂ ನನ್ನಿಂದ ಬೇರೆ ಯಾರಿಗಾದ್ರೂ ನೋವಿದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು.